Hi friends, welcome back to my channel. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ನಿಮ್ಗೆಲ್ಲರಿಗೂ ಕೆಲವೊಂದು ಬ್ಲೌಸಸ್ ತೋರಿಸ್ತಾ ಇದ್ದೀನಿ, ಹಾಗೇನೆ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಅಂದರೆ ನಾನು ಏನೇನು ಡಿಸೈನ್ ಮಾಡಿರ್ತೀನಿ ಅದನ್ನು ನೋಡಿ ಕೆಲವರು ವರ್ಕ್ ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಇರೋ ಕಂಪ್ಯೂಟರೈಸ್ಡ್ ಮಿಷಿನಲ್ಲಿ, ರಾಲ್ಸನ್ ಮಿಷಿನಲ್ಲಿ ವರ್ಕ್ ಮಾಡಿರೋದ ತೋರಿಸ್ತೀನಲ್ವಾ, ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ ಅವರು ಹತ್ರ ಇರೋ ಮಿಷಿನಲ್ಲಿ. ಹಾಗಾಗಿ ನಾನು ನಾನು ಮಾಡಿರೋ ಡಿಸೈನ್ಸ್ಗಳನ್ನ ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ಕೋತಾ ಇರ್ತೀನಿ. ತುಂಬ ಜನ ಕೇಳ್ತೀರಾ, ಅಕ್ಕ ನೀವು ಮಾಡೋ ಡಿಸೈನ್ಸ್ಗಳನ್ನೆಲ್ಲ ಶೇರ್ ಮಾಡಿ ಶೇರ್ ಮಾಡಿ ಅಂತೇಳಿ. ಹಾಗಾಗಿ ನಾನು ಮಾಡೋ ಅಂಥದ್ದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸ್ಯಾರಿಗಳು ಇಲ್ಲಿ ಆಲ್ಮೋಸ್ಟ್ ಸ್ಯಾರಿಗಳನ್ನ ನನ್ನ ಹತ್ರನೇ ತೊಗೊಂಡು ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ವರ್ಕ್ ಮಾಡಿಸಿ ಆಗಿರ್ಬೋದು, ಹಾಗೆಯೇ ಪ್ಯಾಟ್ರನ್ ಬ್ಲೌಸ್ ಆಗಿರ್ಬೋದು, ಈ ಥರ ನನ್ನ ಹತ್ರನೇ ತೊಗೊಂಡು ಸ್ಟಿಚ್ ಮಾಡಿಸ್ತಾ ಇದ್ದಾರೆ ತುಂಬ ಜನ. ಅಂದರೆ ನಾನು ತಂದಿರೋ ಕಲೆಕ್ಷನ್ಸ್ ಎಲ್ಲ ಸೆಲೆಕ್ಟೆಡ್, ಅಂದರೆ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಚೆನ್ನಾಗಿರೋ ಚೆನ್ನಾಗಿರೋ ಅಂಥದ್ದನ್ನು ತೊಗೊಂಡು ಬಂದಿದ್ದೆ. ಇವಾಗಿನ ಟ್ರೆಂಡಿಗೆ ಬೇಕಾಗಿರೋ ಥರ ತೊಗೊಬಂದಿದ್ದೆ. ಸೊ ಹಾಗಾಗಿ ಲೈಕ್ ಮಾಡ್ತಾ ಇದ್ದಾರೆ ಸ್ಯಾರಿಗಳನ್ನ, ಲೈಕ್ ಮಾಡಿ ತಗೊತಾ ಇದ್ದಾರೆ. ಮತ್ತು ಇನ್ನು ಕೆಲವರು ಏನು ಗೊತ್ತಾ, ನಾನು ಒಂದು ವಾಟ್ಸಪ್ ಸ್ಟೇಟಸ್ಗೂ ಕೂಡ ನಾನು ಹಾಕ್ಕೊಳಕ್ಕಾಗ್ತಾ ಇಲ್ಲ ಸ್ಯಾರಿಗಳನ್ನ. ಹಾಗಾಗಿ ಯೂಟ್ಯೂಬಲ್ಲಿ ಮೊನ್ನೆ ಹಾಕಿರೋ ವಿಡಿಯೋ ನೋಡಿ ತುಂಬ ಜನ ಕೇಳಿದರು, ನಮ್ಗೆ ಹೇಳೇ ಇಲ್ಲ ಅನ್ನೋರೇ, ಇಲ್ಲಿ ಇಲ್ಲಿ ಅವರೇನೆ ಹೇಳೇ ಇಲ್ಲ ಹೇಳೇ ಇಲ್ಲ ಅಂತೇಳಿ. ಹಾಗಾಗಿ ಇನ್ನು ಮತ್ತೆ ನೆಕ್ಸ್ಟು ಸ್ಟಾಕ್ಸ್ ಬರುತ್ತಲ್ಲ, ಆವಾಗ ಎಲ್ಲರಿಗೂ ಹೇಳೋಣ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಮತ್ತು ಎಲ್ಲ ಇವಾಗ ಏನಂದರೆ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ತಿರ ಬಂತು, ಆಲ್ಮೋಸ್ಟ್ ಎಲ್ಲರೂ ತಗೊಂಡಿರ್ತಾರೆ. ನೆಕ್ಸ್ಟು ಏನಂದರೆ ರಾಖಿ ಸ್ಪೆಷಲ್ ರಾಖಿ ಹಬ್ಬ ಆಗಿರ್ಬೋದು, ಮತ್ತು ಮತ್ತೆ ಮತ್ತೆ ಬರ್ತಾ ಇದೆಯಲ್ಲ ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬ ಎಲ್ಲ, ಅದಕ್ಕೆ ಇನ್ನು ಬೇರೆ ಪಾರ್ಟಿ ವೇರ್ ಕಲೆಕ್ಷನ್ಸು ಎಲ್ಲ ಫ್ಯಾನ್ಸಿ ಐಟಮ್ಸು ಬರುತ್ತೆ ನೆಕ್ಸ್ಟು. ಆವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ಸ್ಯಾರೀಸ್ ಬ ಬಂದಿದೆ ಅಂತ ಹೇಳಿ. ನೋಡಿ, ಇದು ಬಂದು ಈ ಥರ ಪಿಕಾಕ್ ಜುಮ್ಕಾ ಡಿಸೈನ್, ಅಂದರೆ ನೆಕ್ಲೆಸ್ ಡಿಸೈನ್ ಇದು. ಅವರು ಕಸ್ಟಮರ್ ಹೇಳಿದರು, ಹಾಗಾಗಿ ಈ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ ಅಂದರೆ ಇದಕ್ಕೆ ಮಿರರ್ ಹಾಕಿಲ್ಲ, ನಾನು ಸ್ಟೋನ್ ಹಾಕ್ತೀನಿ. ಇದು ಸ್ಲೀವ್ ಬಂದ್ಬಿಟ್ಟು ಈ ಥರ ಇದೆ. ಇದು ಇವ್ರದ್ದು ಇನ್ನೊಂದು ಪೀಕಾಕ್ ಡಿಸೈನನ್ನೇ ನಾನು ನಿಮಗೆ ಯೂಟ್ಯೂಬಲ್ಲಿ ತೋರಿಸಿದ್ನಲ್ಲ, ಅದು ಇವ್ರದ್ದೇನೆ. ಅದು ಆಲ್ರೆಡಿ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಇದೊಂದು ಸ್ಟಿಚಿಂಗಿಗೆ ಕೊಡಬೇಕು, ನಾಳೆ ಕೊಡಬೇಕು ಇದನ್ನು. ಇವತ್ತು ಅವ್ರದ್ದೆಲ್ಲ ಕೊಡಬೇಕು, ಬಟ್ ಇನ್ನೂ ರೆಡಿ ಆಗಿಲ್ಲ. ಅಂದರೆ ರೆಡಿ ಆಗಿದೆ ಎಲ್ಲನೂ, ಓವರ್ಲಾಕ್ ಒಂದು ಮಾಡಬೇಕು, ಕುಚ್ಚಾಕಕ್ಕೆ ಕಳಿಸಿರೋದು ಸ್ಯಾರಿಗಳನ್ನ ತರಬೇಕು ಅಷ್ಟೇ. ಅದು ತೊಗೊಂಡು ಬಂದರೆ ಓಕೆ, ಎಲ್ಲ ರೆಡಿ ಆಯಿತು. ನೋಡೋಣ, ಅದಕ್ಕಿಂತ ಮುಂಚೆ ಇವಾಗ ಇದು ಬೇರೆ ವಿದ್ಯಾ ಅವ್ರದ್ದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕು. ನೋಡೋಣ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಕಸ್ಟಮರಿಗೆ, ಮೇಡಮ್ ನಾಳೆ ಬನ್ನಿ ನೋಡೋಣ, ಎಲ್ಲ ರೆಡಿ ರೆಡಿ ಮಾಡಿರ್ತೀನಿ, ಕುಚ್ಚಾಕಕ್ಕೆ ಸ್ಯಾರಿಗಳು ಕೊಟ್ಟಿದ್ದೀನಿ, ಅವ್ರು ಇನ್ನೂ ಕೊಟ್ಟಿಲ್ಲ ಅಂತ ಹೇಳಬೇಕು. ನೋಡೋಣ ಏನು ಹೇಳ್ತಾರೆ ಕೇಳಿ ನೆಕ್ಸ್ಟು ಕೊಡ್ತೀನಿ. ಬನ್ನಿ, ಈಗ ಏನೇನು ಸ್ಟಿಚ್ ಆಗಿದೆ ಬ್ಲೌಸು, ನನ್ನ ಹತ್ರ ಯಾವ್ಯಾವ ಸ್ಯಾರಿಗಳನ್ನ ತಗೊಂಡಿದ್ದಾರೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ?
ಆ್ಯಕ್ಚುಲಿ ಇವಾಗ ವರ್ಕ್ ಹಾಕ್ತಾ ಇದ್ದೀನಿ. ಇವ್ರು ಬಂದು ಬೇರೆ ಊರಿಂದ ತಂದು ಕೊಟ್ಟಿದ್ರು. ಯಾರೋ ಹೇಳಿದ್ರಂತ ಅವ್ರ ಫ್ರೆಂಡು ನನ್ನ ಹತ್ರ ಚೆನ್ನಾಗಿ ಮಾಡ್ತಾರೆ ಕೊಡಿ ಅಂತ ಹೇಳಿ, ಹಾಗಾಗಿ ಅಲ್ಲಿಂದ ತಂದು ಕೊಟ್ಟಿದ್ದಾರೆ. ಇದು ಅಮ್ಮ ಮಗಳಿಗೆ ಇಬ್ಬರಿಗೂ ಸ್ಟಿಚ್ ಮಾಡ್ತಾ ಇರೋದು. ನಾಮಕರಣಕ್ಕೆ, ಪಾಪುದು ನಾಮಕರಣಕ್ಕೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಿರೋದು.
ನೋಡಿ, ಈ ಸ್ಯಾರಿ ಕೂಡ ನನ್ನ ಹತ್ರನೇ ತಗೊಂಡಿರೋದು. ಇವಾಗ ಕಟ್ ಮಾಡಿದ್ದೀನಿ, ಸ್ಟಿಚ್ ಮಾಡಬೇಕು. ನೋಡಿ, ಈ ಥರ ಇದೆ ಸ್ಯಾರಿ. ಇದು ಕೂಡ ನನ್ನ ಹತ್ರ ತಗೊಂಡಿರೋದೆ. ಈಗ ಸ್ಟಿಚ್ ಮಾಡೋಕ್ಕೆ ಅಂತೇಳಿ ಕಟ್ ಮಾಡಿದ್ದೀನಿ, ಸ್ಟಿಚ್ ಮಾಡಬೇಕು ಇವಾಗ. ಮತ್ತು ಆ್ಯಕ್ಚುಲಿ ಇನ್ನೊಂದು ಸ್ಯಾರಿ ತಗೊಂಡಿದ್ದಾರೆ ಅವರು, ವಿದ್ಯಾ ಅಂತ, ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಈ ಸ್ಯಾರಿ ತಗೊಂಡಿದ್ದಾರೆ. ಇವಾಗ ಸ್ಟಿಚ್ ಮಾಡಿ ಕೊಡಬೇಕು ಇದನ್ನು ಕೂಡ. ಈಗ ಮಧ್ಯಾಹ್ನ ಬಂದು ಇದನ್ನು ಸ್ಟಿಚ್ ಮಾಡಿಕೊಡಿ, ನಾವು ಊರಿಗೆ ಹೋಗಬೇಕು, ಜಾತ್ರೆ ಇದೆ ಊರಲ್ಲಿ ಅಂತ ಹೇಳಿದರು. ಹಾಗಾಗಿ ಅವರು ಉತ್ತರ ಕರ್ನಾಟಕದವರು. ಹಾಗಾಗಿ ಈ ಸ್ಯಾರಿನ ಈಗ ಸ್ಟಿಚ್ ಮಾಡಬೇಕು. ಏನಿಲ್ಲ, ಸ್ಯಾರಿ ವರ್ಕ್ ಏನಿಲ್ಲ, ನಾರ್ಮಲ್ಲೇ ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾರ್ಮಲ್ ಇದೆ, ಅಂದರೆ ಆ ಬ್ಲೌಸಲ್ಲಿ ಪೂರ್ತಿ ಈ ಥರ ಬುಟ್ಟ ಬಂದಿದೆ ನೋಡಿ ಈ ಬ್ಲೌಸಲ್ಲಿ. ಹಾಗಾಗಿ ಏನು ವರ್ಕ್ ಏನು ಬೇಡ ಅಂತ ಅನ್ನಿಸ್ತು. ಸೊ ಹಾಗೆ ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಸ್ಟಿಚ್ ಮಾಡಬೇಕು, ಇದನ್ನು ಕೂಡ ಸ್ಟಿಚ್ ಮಾಡಬೇಕು. ಹಾಗೆಯೇ ನೋಡಿ, ಇದು ಈ ಸ್ಯಾರಿ ಕೂಡ ನನ್ನ ಹತ್ರನೇ ತಗೊಂಡ್ರು ಅವರು. ಹಾಗಾಗಿ ಈ ಸ್ಯಾರಿನೂ ಕೂಡ ಸ್ಟಿಚ್ ಮಾಡಿಕೊಡ್ಬೇಕು ಅವರಿಗೆ. ಇದು ಕೂಡ ನನ್ನ ಹತ್ರನೇ ತಗೊಂಡಿರೋದು. ಎರಡು ಸ್ಯಾರಿಗಳನ್ನ, ಎರಡು ಅಲ್ಲ, ಇನ್ನು ಸುಮಾರಿದೆ ಅವ್ರದ್ದು, ಅದನ್ನೆಲ್ಲ ಸ್ಟಿಚ್ ಮಾಡಬೇಕು. ನೋಡೋಣ ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಸ್ಟಿಚ್ ಮಾಡಿಕೊಡ್ಬೇಕು. ಹಾಗೆಯೇ ಇದು ಈ ಸ್ಯಾರಿ ಕೂಡ ತಗೊಂಡಿದ್ದಾರೆ. ಆ್ಯಕ್ಚುಲಿ ಇದನ್ನ ಈ ಸ್ಯಾರಿನ ಅವರು ಊರಿಗೆ ತಗೊಂಡೋಗ್ತಾ ಇದ್ದಾರೆ. ಊರಿಗೆ ಅದೇ ಏನೋ ಜಾತ್ರೆ ಇದೆ ಅಂತ ಹೇಳಿದ್ರಲ್ಲ, ಅವರು ಅವರ ರಿಲೇಟಿವ್, ಅಂದರೆ ಅವರ ಅತ್ತಿಗೆನ ಅಥವಾ ಅವರ ಯಾರೋ ಅವ್ರ ರಿಲೇಟಿವ್ಗೆ ಅಂತ ಹೇಳಿ ಅದನ್ನು ಇದನ್ನು ತಗೊಂಡಿದ್ದಾರೆ. ಹಾಂ, ಇದನ್ನೇನು ಸ್ಟಿಚ್ ಮಾಡಲ್ಲ, ಹಾಗೇನೆ ಅವರೇನೋ ಪೂಜೆಗೆ ಇಡಬೇಕಂತೆ. ಸೊ ಹಾಗಾಗಿ ಇದು ಹಾಗೆ ಕೊಡ್ತಾ ಇದ್ದೀನಿ. ಇನ್ನೊಂದೇನು ಗೊತ್ತಾ, ಇದೊಂದು ಸ್ಯಾರಿ ಇದೆ. ಇದು ಅವರು ಅಂದರೆ ಇದ್ರ ಈ ಸ್ಯಾರಿ ಇದರಲ್ಲಿ ಸ್ಟಿಚ್ ಮಾಡ್ಕೊಂಡಿಲ್ಲ, ಬ್ಲೌಸು ಈ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಲಿಲ್ಲ. ಇದಕ್ಕೆ ಕಾಂಟ್ರಾಸ್ಟ್ ಕಲರು ತಗೊಂಡು ಬಂದು ಸ್ಟಿಚ್ ಮಾಡೋಕ್ಕೆ ನನಗೆ ಹೇಳಿದರು ನನಗೆ ಹೇಳಿದರು ಆ್ಯಕ್ಚುಲಿ ಇದಕ್ಕೆ ಮ್ಯಾಚಿಂಗ್ ಸಿಗಲೇ ಇಲ್ಲ, ಬ್ಲೌಸ್ ಪೀಸು ಇಲ್ಲೆಲ್ಲೂ ಕರೆಕ್ಟ್ ಮ್ಯಾಚಿಂಗ್ ಸಿಗಲಿಲ್ಲ. ನಾನು ಹೊರಗಡೆ ಹೊರಗಡೆ ಹೋದಾಗ ತಗೊಂಡು ಬಂದೆ, ಇದು ಇಲ್ಲೆಲ್ಲೂ ಸಿಕ್ಕಿರಲಿಲ್ಲ. ಇದು ಕ ಪರ್ಫೆಕ್ಟ್ ಮ್ಯಾಚಿಂಗು ಸಿಕ್ತು, ಅದಕ್ಕೆ ವರ್ಕ್ ಮಾಡಿಸಿದ್ದೀನಿ ನೋಡಿ, ಈ ಥರ ವರ್ಕ್ ಮಾಡಿಸಿದ್ದೀನಿ.
ನೋಡಿ, ಈ ಥರ ವರ್ಕ್ ಮಾಡಿಸಿದ್ದೀನಿ. ಈ ಥರ ಈ ಥರ ಸ್ಲೀವಿಗೆ ಮತ್ತು ಬ್ಯಾಕಿಗೆ ಎಲ್ಲ ವರ್ಕ್ ಮಾಡಿಸಿದ್ದೀನಿ. ಅದು ಇವಾಗ ಕೊಡಬೇಕು ಇದನ್ನು ಕೂಡ. ಇದು ಅಂದರೆ ಉಕ್ಸೊಂದು ಹಾಕಿರಲಿಲ್ಲ, ಬೆಳಗ್ಗೆ ಬಂದಿದ್ರು ಕೇಳ್ಕೊಂಡು ಹೋದ್ರು, ಬಟ್ ಉಕ್ಸ್ ಹಾಕಿರಲಿಲ್ಲ. ಉಕ್ಸ್ ಹಾಕಿ ಕೊಡ್ತೀನಿ ಅಂತ ಹೇಳಿದೆ, ಹಾಗಾಗಿ ಉಕ್ಸ್ ಹಾಕಿಲ್ಲ. ಉಕ್ಸ್ ಹಾಕ್ಬಿಟ್ಟು ಕೊಡಬೇಕು. ಇದು ಆ್ಯಕ್ಚುಲಿ ನಮ್ಮ ಶಾಪಿಗೆ ಬರ್ತಾರಲ್ಲ ರೇಣುಕಾ ಅಂತೇಳಿ, ಅವ್ರದ್ದು ತುಂಬ ದಿನ ಆಗಿತ್ತು ಪಾಪ, ಅಕ್ಕ ಕೊಡಿ ಕೊಡಿ ಕೊಡಿ, ಫಂಕ್ಷನ್ ಇದೆ ಕೊಡಿ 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 ಅಂತ ಕೇಳಿ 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 ಇವತ್ತು ರೆಡಿ ಮಾಡಿಸಿದ್ದೀನಿ. ಈ ಮ ಇವಾಗ ಮಾನ್ಯ ಅವರು ಸ್ಟಿಚ್ ಮಾಡೋದ್ರು. ನೋಡಿ, ಈ ಥರ ಇದೆ. ಇದು ಫುಲ್ ಸ್ಲೀವ್ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಇವಾಗ ಅವರಿಗೆ ಟ್ಯಾಗ್ ಒಂದು ಹಾಕ್ಬಿಟ್ಟು ಉಕ್ಸ್ ಹಾಕ್ಬಿಟ್ಟು, ಉಕ್ಸೇನ ಅವರೇ ಹಾಕೋತಾರೆ, ಯಾಕಂದರೆ ಉಕ್ಸ್ ಹಾಕೋದೇ ಕಲಿತಾ ಇದ್ದಾರೆ ಈಗ ಅವರು. ಹಾಗಾಗಿ ಇದನ್ನು ಕೊಡಬೇಕು ಅವರಿಗೆ. ನೆಕ್ಸ್ಟು ಆ್ಯಕ್ಚುಲಿ ಇದೊಂದು ಇವು ಮೂರು ಬ್ಲೌಸೂ ಇವತ್ತು ವರ್ಕ್ ಮಾಡಿರೋದು ನೋಡಿ. ಇದೊಂದು ವರ್ಕ್ ಮಾಡಿಸಿದ್ದೀನಿ, ಮಿಷಿನ್ ವರ್ಕ್ ಮಾಡಿರೋದು. ಸ್ಲೀವಿಗೆ ಆ ಕಡೆ ಈ ಕಡೆ ಸ್ಲೀವ್ಸಿಗೆ ಮಾಡಿದ್ದಾರೆ. ಫ್ರಂಟು ಕೂಡ ಈ ಥರನೇ ಬಂದಿದೆ. ಇದೊಂದು ಇದು ಆ್ಯಕ್ಚುಲಿ ನಾಳೆನೇ ಕೊಡಬೇಕು ಸ್ಟಿಚ್ ಮಾಡಿ, ಇವತ್ತು ಆಗಿದೆ, ರೆಡಿಯಾಗಿದೆ. ಬಟ್ ಇದ್ರ ಜೊತೆಗೆ ಇನ್ನೂ ತುಂಬ ಬ್ಲೌಸಸ್ಸು ಸ್ಟಿಚ್ ಮಾಡಿ ಕೊಡಬೇಕು. ಫಸ್ಟ್ ವಿದ್ಯಾರ್ದು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ಬೇಕು. ನೋಡಿ, ಇದು ಈ ಥರ. ಇದು ಆ್ಯಕ್ಚುಲಿ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಟೈಲರ್ದು ಬ್ಲೌಸ್. ಇದು ನಾನು ಸ್ಟಿಚ್ ಮಾಡೋದಲ್ಲ, ಟೈಲರ್ದು. ನೋಡಿ ಯಾವ ಥರ ಬಂದಿದೆ ವರ್ಕು. ಇದೇ ಸೇಮ್ ಡಿಸೈನು ನಾನು ಇವತ್ತು ಶಾರ್ಟ್ಸ್ ಹಾಕಿದ್ದೀನಿ ಅನಿಸುತ್ತೆ ಯೂಟ್ಯೂಬಲ್ಲಿ. ಅದೇ ಸೇಮ್ ಡಿಸೈನು ಈ ಬ್ಲೌಸ್ದು ಹಾಕಿರೋದು ನಾನು. ನೋಡಿ, ಈ ಬ್ಲೌಸು ಅದು ಇದು ಎರಡೂ ಕೂಡ ಸೇಮ್ ಡಿಸೈನು, ತುಂಬ ಚೆನ್ನಾಗಿ ಬಂದಿದೆ ಇದು ಕೂಡ. ಇದೊಂದು ಮೂರು ಬೇರೆಯವರು, ನಾನು ಸ್ಟಿಚ್ ಮಾಡೋದಲ್ಲ, ಟೈಲರಿಗೆ ಅಂತೇಳಿ ಮಾಡಿಸಿರೋದು. ಇದು ಆ್ಯಕ್ಚುಲಿ ನೋಡಿ ಡೋಲಾ ಸಿಲ್ಕು ಕಲಾಂಕಾರಿನಲ್ಲಿ, ಇದು ಕೂಡ ನನ್ನ ಹತ್ರನೇ ತೊಗೊಂಡಿರೋದು. ಇದು ಕೂಡ ಇವುದು ವಿದ್ಯಾ ಅವ್ರದ್ದು. ನೋಡೋಣ, ಇದು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಇದನ್ನೇ ಸ್ಟಿಚ್ ಮಾಡಿಕೊಡ್ತೀನಿ ಬೇರೆದ್ರದ್ದು ಬದಲು ಅಂತ, ಯಾಕಂದರೆ ಚೆನ್ನಾಗಿದೆ ಇದು. ಇದರಲ್ಲಿ ಇನ್ನೊಂದು ಪ್ರಿಂಟ್ ಇದೆ, ಎಲಿಫೆಂಟ್ ಪ್ರಿಂಟ್ ಬಂದಿರೋದು. ಇದನ್ನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಬಟ್ ಅವರು ಬ್ಲ್ಯಾಕ್ ಕಲರು ವೇರ್ ಮಾಡೋಕ್ಕೆ ಬಿಡಲ್ಲ, ಊರಲ್ಲಿ ಊರಿಗೆ ಹೋಗ್ತಾ ಇದ್ದಾರೆ ಅವರು, ಬೆಳಗಾಮವರು, ವೇರ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಬೇಡ, ಬೇರೆದು ಸ್ಟಿಚ್ ಮಾಡಿಕೊಡ್ಬೇಕು.
ಅದೇ ಸೇಮ್ ಇದು ಒಬ್ಬರು ತಗೊಂಡಿದ್ದಾರೆ. ಇದು ಕಲಂಕರಿ ಪ್ರಿಂಟ್, ಎಲಿಫ್ಯಾಂಟ್ ಡಿಸೈನ್ ಬಂದಿದೆ ನೋಡಿ ಈ ಥರ. ಇದೆಲ್ಲನೂ ಕೂಡ ಸ್ಟಿಚ್ ಮಾಡಬೇಕು. ಯಾವಾಗ ಸ್ಟಿಚ್ ಮಾಡೋದೋ ಗೊತ್ತಿಲ್ಲ, ಮಾಡ್ತಾ ಇದ್ದೀನಿ ಆದಷ್ಟು. ಇವಾಗ ಇವಾಗ ಸದ್ಯಕ್ಕೆ ವಿದ್ಯಾ ಅವ್ರದ್ದು ಸ್ಟಿಚ್ ಮಾಡಿಕೊಡ್ಬೇಕು. ಆ್ಯಕ್ಚುಲಿ ಇನ್ನು ಕೆಲವೊಂದು ಬ್ಲೌಸಸ್ಸು ಓವರ್ಲಾಕ್ ಮಾಡಬೇಕು. ಸ್ಟಿಚಿಂಗ್ ಎಲ್ಲ ಆಗಿದೆ, ಬಟ್ ಓವರ್ಲಾಕ್ ಆಗಿಲ್ಲ ನೋಡಿ. ಇದೆಲ್ಲ ಉಕ್ಸೆಲ್ಲ ಹಾಕಿ ರೆಡಿ ಮಾಡಿಟ್ಟೋಗಿದ್ದಾರೆ. ಇದೆಲ್ಲ ಅದು ಮೊನ್ನೆ ತೋರಿಸ್ದೆ ಅನಿಸುತ್ತೆ. ಇದು ಬ್ಲೌಸು, ಇದು ಸ್ಟಿಚ್ ಆಗಿದೆ. ಆಮೇಲೆ ಇದು ಕೂಡ ಇದು ಒಂದು ಸ್ಟಿಚ್ ಆಗಿದೆ, ಓವರ್ಲಾಕ್ ಮಾಡಿಲ್ಲ ಇನ್ನು. ಇದು ಸ್ಟಿಚ್ ಆಗಿದೆ. ಇದು ಎಲ್ಲ ಒಬ್ರದೇನೆ, ಓವರ್ಲಾಕ್ ಮಾಡಿಬಿಟ್ಟು ಕೊಡಬೇಕು ನೋಡಿ. ಇದೆಲ್ಲ ಒಬ್ರದೇ ಬ್ಲೌಸು ನೋಡಿ, ಓವರ್ಲಾಕ್ ಮಾಡಿ ಕೊಡಬೇಕು. ಇದು ಡಿಸೈನ್ ತೋರಿಸಿದ್ದೆ ನಾನು ನಿಮಗೆ, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತು ಈ ಇದು ಬ್ಲೌಸ್ಗಳು ಬಂದು ತುಂಬ ದಿನ ಆಯಿತು. ನಮ್ಮ ಕಸ್ಟಮರ್ ಒಬ್ಬರು ಯಾರು ಬಿಡದಿ ಬಿಡದಿಯಿಂದ ಅವರು ಕಳಿಸಿ ತುಂಬ ದಿನ ಆಯಿತು. ಸ್ಟಿಚ್ ಮಾಡಿದ್ದೀನಿ, ಬಟ್ ಅವ್ರು ಇನ್ನು ಸ್ವಲ್ಪ ಡ್ರೆಸ್ಸು ಮತ್ತು ಯಾವುದೋ ಇದೆ ಮೆಜರ್ಮೆಂಟ್ ಕೇಳಿದೆ, ಅವರು ಯಾಕೋ ನೋಡಿದಾರೋ ಏನೋ ಗೊತ್ತಿಲ್ಲ, ರಿಪ್ಲೈ ಮಾಡಿಲ್ಲ. ಅಟ್ಲೀಸ್ಟ್ ಎಷ್ಟಾಗಿದೆ ಅಷ್ಟು ಕಳಿಸ್ಕೊಡ್ತೀನಿ. ಇದು ಕೂಡ ಅವ್ರದ್ದೇನೆ. ಇನ್ನೊಂದು ಬ್ಲೌಸು ನಾನು ನಿಮಗೆ ತೋರಿಸಿದ್ದೆ ಅನಿಸುತ್ತೆ ಮೊನ್ನೆನೇ, ಅದು ಅದು ಕೂಡ ರೆಡಿಯಾಗಿದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡಿ ಸ್ಲೀವ್ಸಿಗೆ ಈ ಥರ ಮಾಡಿದ್ದೀನಿ ಅವರಿಗೆ, ಮತ್ತು ಬ್ಯಾಕಲ್ಲಿ ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಕೂಡ. ಅದು ಇನ್ನೊಂದಿದೆ, ಅಟ್ಲೀಸ್ಟ್ ಎಷ್ಟಾಗಿದೆ ಅಷ್ಟನ್ನು ಅವರಿಗೆ ಕಳಿಸ್ಕೊಟ್ಬಿಡ್ತೀನಿ. ಆಮೇಲೆ ಬೇಕಾದರೆ ಅವರು ಹೇಳಿದ ಮೇಲೆ ಕಳಿಸ್ತೀನಿ. ಯಾಕಂದರೆ ತುಂಬ ದಿನ ಆಯ್ತು, ತುಂಬ ದಿನ ಅಂದರೆ ಒಂದು ಸಿಕ್ಸ್ ಮಂತ್ಸ್ ಆಗೋಯ್ತು ಅವ್ರದ್ದು. ಟೈಮ್ ತಗೊಳ್ಳಿ ಅಂದಿದ್ದಕ್ಕೆ ನಾನು ತುಂಬ ಟೈಮ್ ತಗೋಬಿಟ್ಟೆ, ಹಾಗಾಗಿ ಇದನ್ನು ಕಳಿಸ್ಕೊಡ್ಬೇಕು ಅವರಿಗೆ ಬೇಗ. ಇದು ಓವರ್ಲಾಕ್ ಮಾಡಿಬಿಟ್ಟು ಇದೆಲ್ಲ ಓವರ್ಲಾಕ್ ಮಾಡೋದು ಬ್ಲೌಸಸ್ಸು. ಇನ್ನೆಲ್ಲ ಆಗಿದೆ, ಉಕ್ಸು ಎಲ್ಲ ಆಗಿದೆ. ಮತ್ತು ಕುಚ್ಚಾಕಕ್ಕೆ ಕೊಟ್ಟಿದ್ದೀನಲ್ಲ ಬ್ಲೌಸು, ಆ ಬ್ಲೌಸ್ಗಳು ಬರ್ ಸೀರೆಗಳು ಕುಚ್ಚಾಕಕ್ಕೆ ಕೊಟ್ಟಿದ್ದೀನಿ, ಆ ಸೀರೆಗಳು ಬರಬೇಕು. ಸೀರೆಗಳು ಬಂದರೆ ಎಲ್ಲನೂ ಕೊಡಬೇಕು. ಅವ್ರದ್ದೊಂದು ಒಂದು ಸ್ಲೀವ್ ಹಾಕೋದೊಂದಿದೆ, ಅದೊಂದು ಸ್ಲೀವ್ ಹಾಕ್ಸ್ಬಿಟ್ಟು ಕೊಡಬೇಕು. ಇಷ್ಟು ಕೆಲಸ ಇವತ್ತಿನ ಕೆಲಸ ಇಷ್ಟೊಂದಿದೆ. ಮತ್ತು ಇವಾಗ ಒಂದು ವರ್ಕ್ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅದು. ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಅದು ತೋರಿಸ್ತೀನಿ ನಾನು. ಅಂದರೆ ಅಮ್ಮ ಮಗಳಿಗೆ ನಾಮಕರಣಕ್ಕೆ ಅಂತ ಇಬ್ಬರಿಗೂ ಸೇಮ್ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಇದೇ ಸ್ಯಾರಿ ನೋಡಿ ಹೇಗಿದೆ ಅಂತ. ಇದೇ ಸ್ಯಾರಿ, ಈ ಸ್ಯಾರಿಗೆ ಈ ಸ್ಯಾರಿಗೆ ಈ ಬ್ಲೌಸು ನೋಡಿ ತೋರಿಸ್ತೀನಿ.
ನೋಡಿ ಡಿಸೈನ್ ನೋಡಿ ಯಾವ ಥರ ಬಂದಿದೆ ಅಂತೇಳಿ, ಸಖತ್ತಾಗಿದೆ, ಗ್ರ್ಯಾಂಡಾಗಿದೆ. ಇದನ್ನ ಇದು ಆಗಿಲ್ಲ, ಅಂದರೆ ನೆಕ್ ಡಿಸೈನ್ ಮಾಡಿಲ್ಲ ಇನ್ನನ. ಅದು ನೆಕ್ ಡಿಸೈನ್ ಮಾಡಿದ್ಮೇಲೆ ಸ್ಟಿಚಿಂಗ್ ಮಾಡಿದ್ಮೇಲೆ ತೋರಿಸ್ತೀನಿ. ಮತ್ತು ನಾನೇ ತೊಗೊಂಡು ಬಂದಿದ್ದೀನಿ ಇದು ಪಾಪುಗೆ ಸ್ಟಿಚ್ ಮಾಡೋಕ್ಕೆ, ಲೆಹೆಂಗಾ ಸ್ಟಿಚ್ ಮಾಡೋಕ್ಕೆ ನಾನೇ ಬಟ್ಟೆನ ಅದಕ್ಕೆ ಮ್ಯಾಚ್ ಮಾಡಿ ತೊಗೊಂಡ್ಬಂದಿದ್ದೀನಿ. ಎಕ್ಸಾಕ್ಟ್ ಮ್ಯಾಚಿಂಗ್ ಸಿಕ್ಕಿಲ್ಲ, ಬಟ್ ಸಿಕ್ಕಿದೆ, ತೊಗೊಬಂದಿದ್ದೀನಿ. ಎರಡನ್ನೂ ತೋರಿಸ್ತೀನಿ ನಾನು. ಎಕ್ಸಾಕ್ಟ್ ಅಂದರೆ ಅದೇ ಕಲರಲ್ಲಿ ನನಗೆ ಸಿಕ್ಕಿಲ್ಲ, ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಇದು ಸ್ಯಾರಿ ಚೆನ್ನಾಗಿದೆ, ಸ್ವಲ್ಪ ಶೈನಿಂಗ್ ಆಗಿ. ಈ ಸೇಮ್ ಕಲರ್ ಇಲ್ಲ, ಸ್ವಲ್ಪ ಲೈಟ್ ಕಲರಲ್ಲಿ ಸಿಕ್ತು ನನಗೆ. ನಾನು ಹುಡುಕ್ತೆ, ತುಂಬ ಹುಡುಕ್ತೆ, ಅದು ಸಿಕ್ಕೇ ಸಿಗಲೇ ಇಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಪೀಸನ್ನು ತೊಗೊಂಡು ಬಂದಿದ್ದೀನಿ. ಇದು ಪಾಪಕ್ಕೆ ಸ್ಟಿಚ್ ಮಾಡಬೇಕು, ಅದು ಅವ್ರ ಅಮ್ಮಂಗೆ. ಆ್ಯಕ್ಚುಲಿ ಅವರು ತೊಗೊಂಬಂದಿದ್ದು ಲೆಹೆಂಗಾ ಸ್ಟಿಚ್ ಮಾಡ್ಸೋಕ್ಕೆ ಅಂತೇಳಿ ತೊಗೊಂಡು ಬಂದರು. ಬಟ್ ಆಮೇಲೆ ಏನಾಯಿತು, ಬೇಡ ನೋಡೋಣ ನಾನು ಸ್ಯಾರಿನೇ ಮಾಡ್ಕೋತೀನಿ ಅಂತೇಳಿ. ನಾ ಸ್ಯಾರಿಗೆ ಆ್ಯಕ್ಚುಲಿ ನಾನು ಲೇಸ್ ತೊಗೊಬಂದಿದ್ದೀನಿ, ಲೇಸು ಸ್ಟಿಚ್ ಮಾಡಬೇಕು, ತೋರಿಸ್ತೀನಿ ಅದು ಲೇಸು. ನೋಡಿ ಆ್ಯಕ್ಚುಲಿ ಮೂರು ಥರ ಲೇಸ್ ತೊಗೊಂಡು ಬಂದಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ಇದ್ದಿದ್ದು. ಇದು ನನಗೆ ಅವರು ತೌಸಂಡ್ ರುಪೀಸ್ ಹೇಳಿದರು ಈ ಲೇಸಿಗೆ. ಇದರಲ್ಲೇ ಸ್ವಲ್ಪ ರೇಟ್ ಕಡಿಮೆದು ಇದು. ಇದು ಅದಕ್ಕೂ ಇದಕ್ಕೂ ನೋಡಿ ಏನು ಡಿಫ್ರೆನ್ಸ್ ಅಂದರೆ, ಇದು ಸ್ವಲ್ಪ ದೂರ ದೂರ ಇದೆ, ಇದು ಹತ್ತಿರದಲ್ಲಿದೆ ಅಷ್ಟೇ. ಇದು ಆ್ಯಕ್ಚುಲಿ ನಾನು ಬೇರೆ ನನ್ನ ಸ್ಯಾರಿಗೆ ಸ್ಟಿಚ್ ಮಾಡೋಕ್ಕೆ ಅಂತ ತೊಗೊಬಂದಿದ್ದೀನಿ. ಇದು ಕಸ್ಟಮರ್ ಸ್ಯಾರಿಗೆ, ಇದು ಅವರ ಪಾಪುಗೆ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ ಲೆಹೆಂಗಾ, ಅದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಎರಡನ್ನೂ ಅಟ್ಯಾಚ್ ಮಾಡಬೇಕು, ಮತ್ತು ಪಾಪುಗೂ ಕೂಡ ವರ್ಕ್ ಮಾಡಬೇಕು. ಅದೇ ಕಲರು ಏನು red colour velvet blouse piece ತೊಗೊಬಂದಿದ್ದಾರಲ್ಲ, ಅದರಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು. ಇವತ್ತಿಂದು ಒಂದಿಷ್ಟು ತೋರಿಸಿದ್ದೀನಿ ಅಷ್ಟೇ, ಮತ್ತು ನಾಳೆ ಸ್ಟಿಚ್ ಮಾಡಿದಾಗ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬೋಟ್ ನೆಕ್ ಹೇಳಿದ್ದಾರೆ. ಇವಾಗ ಫಸ್ಟ್ ತೋರಿಸಿದ್ನಲ್ಲ ರೆಡ್ ರೆಡ್ ಬ್ಲ್ಯಾಕು, ಅದಕ್ಕೆ ಬೋಟ್ ನೆಕ್ಕು ಟೈಯಿಂಗ್ ಸ್ವಲ್ಪ ದೊಡ್ಡದಾಗಿ ಬರುತ್ತಲ್ವ, ಬೋಗೆ ಹಾಕ್ತೀವಲ್ಲ ಆ ಥರ ಟೈಯಿಂಗ್ ಹೇಳಿದ್ದಾರೆ. ಈಗ ವಿದ್ಯಾ ಅವ್ರದ್ದು ಬೇರೆ ಥರ ಯಾವುದಾದ್ರೂ ಸ್ಟಿಚ್ ಮಾಡಬೇಕು. ಅದು ಸ್ಟಿಚ್ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ?